ಎಲ್ಲರಿಗೂ ನಮಸ್ಕಾರ. ಇದು ವಿಧಾನಸಭೆಯ ಚುನಾವಣೆ, ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆ, ಹಾಗೆಯೇ ಒಟ್ಟಾರೆ ಭಾರತ ನಡೆದ ಎರಡು ರಾಜ್ಯಗಳ ವಿಧಾನಸಭೆ ಚುನಾವಣೆ. ಈ ಕುರಿತು ಮಾತನಾಡೋದಕ್ಕೆ ನಾನೀಗ ಬಂದು ನಿಂತಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡಿ ಸಹಾಯ ಮಾಡಿ. ಎಸ್, ಬಹುಮಟ್ಟಿಗೆ ಈ ಚುನಾವಣೆಯ ಫಲಿತಾಂಶ ನಿರೀಕ್ಷಿತವೇ, ಅನಿರೀಕ್ಷಿತ ಅಲ್ಲ. ಯಥಾ ಪ್ರಕಾರ ನಮ್ಮ ಮತಗಟ್ಟೆ ಸಮೀಕ್ಷೆಗಳು ಹೊಡೆಸ್ಕೊಂಡು ಹೋಗಿದ್ದೇವೆ ಕರ್ನಾಟಕದ ಮಟ್ಟಿಗಂತನೂ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದರೆ ಸೊ ಎನ್ ಡಿ ಎ ಮಿತ್ರಕೂಟ ಮಹಾರಾಷ್ಟ್ರದಲ್ಲಿ ಪಡೆದಂಥ ಜಯ ಇದೆಯಲ್ಲ, ಅದು ಅಭೂತಪೂರ್ವ. Nobody expected that. ಇನ್ನು ಜಾರ್ಖಂಡದಲ್ಲಿ ಭಾಳ ಕ್ಲೋಸ್ ಫೈಟ್ ಅಂದ್ಕೊಂಡಿದ್ರು, ಹೊಡೆಸ್ಕೊಂಡು ಹೋಯ್ತು. ಇಂಡಿಯಾ ಒಕ್ಕೂಟ ಅಲ್ಲಿ ಸರ್ಕಾರ ಮಾಡ್ತಾ ಇದೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ ಮತ್ತು ಕಾಂಗ್ರೆಸ್ ಸೇರಿ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ಜಾರ್ಖಂಡ್ನಲ್ಲಿ ಇಂಡಿಯಾ, ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ. ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ನಾನು ಮಾತನಾಡೋದು ಕರ್ನಾಟಕ ಸಂಬಂಧಪಟ್ಟ ಹಾಗೆ. ಮಹಾರಾಷ್ಟ್ರ ಚುನಾವಣೆಯ ಒಂದು ಅನಾಲಿಸಿಸನ್ನು ಮಾಡ್ತೀನಿ, ಹಾಗೆಯೇ ಜಾರ್ಖಂಡ್ ಚುನಾವಣೆಯ ಅನಾಲಿಸಿಸ್ ಮಾಡ್ತೀನಿ. ಇನ್ನು ಉತ್ತರ ಪ್ರದೇಶದಲ್ಲಿ ನಡೆದ ಉಪಚುನಾವಣೆಯ ಮಾಹಿತಿ ನನಗಿನ್ನೂ ದೊರಕಿಲ್ಲ, ಅದ್ರ ಬಗ್ಗೆ ಕೂಡ ಮಾತನಾಡಬೇಕು, ಅದ್ರ ಬಗ್ಗೆ ಮಾತಾಡ್ತೀನಿ. ಒಟ್ಟಾರೆ ಈ ಚುನಾವಣೆಯ ಟೇಕ್ ಅವೇಸ್ ವಿಚಾರವನ್ನು, ಟೇಕ್ ಅವೇಸ್ ಏನು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ ನಾನು. First coming to the Karnataka. So ಕರ್ನಾಟಕದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದೆ. First thing, N D A ಮಿತ್ರಕೂಟ J D S ಮತ್ತು ಬಿ ಜೆ ಪಿ ಅವಮಾನಕರ ಸೋಲನ್ನು ಅನುಭವಿಸಿವೆ. ಇದು ಮೇಲ್ನೋಟಕ್ಕೆ ಕಾಣುವಂಥ, ಇದರಲ್ಲಿ ಹಲವು ವಿಚಾರಗಳಿವೆ. ಅದನ್ನು ನಾನು ಇನ್ನೂ ಎರಡು ಮೂರು ದಿನ ಬೇಕಾಗುತ್ತೆ. ಜೆ ಡಿ ಎಸ್ ಸ್ಥಿತಿ ಏನು, Devegowda ರು, all these things will have to discuss, will have to. So ಇವತ್ತು ನೋಡಿದ್ರೆ ಒಟ್ಟಾರೆಯಾಗಿ ಈ ಕಾಂಗ್ರೆಸ್ನ ಈ ಮೂರು ಕ್ಷೇತ್ರಗಳ ಜಯಬೇರಿ ಏನಿದೆ, ಅದಕ್ಕೆ ಪ್ರತಿಕ್ರಿಯೆಯಾಗಿ ಬಿ ಜೆ ಪಿ ನಾಯಕರು ಯಥಾ ಪ್ರಕಾರ ಅಧಿಕಾರ ಮತ್ತು ಹಣದ ಬಲದಿಂದ ಗೆದ್ದಿದ್ದಾರೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಸೊ ಆರ್ ಅಶೋಕ್ ಅದೇ ಮಾತನ್ನು ಹೇಳಿದ್ದಾರೆ. ವಿಜಯೇಂದ್ರ ಬಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಸೊ ಆದರೆ ಅವರ ಮುಖವೆಲ್ಲ ಕಳೆಗುಂದಿದೆ ಬಿ ಜೆ ಪಿಯವರು. ಕಾಂಗ್ರೆಸ್ ಯಥಾ ಪ್ರಕಾರ ಸಂತೋಷದಲ್ಲಿ ವಿಜೃಂಭಿಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಪತ್ರಿಕಾಗೋಷ್ಠಿ ಮಾಡಿದ್ರು. ಇನ್ನು ಸ್ವಲ್ಪ ಹೊತ್ತಿಗೆ ಮೂರುವರೆ ಅಂತ ಕಾಣುತ್ತೆ, ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ಅವರು ಕರೆದಿದ್ದಾರೆ ಪ್ರೆಸ್ ಕಾನ್ಫರೆನ್ಸ್. ಸೊ ಒಟ್ಟಾರೆ ಈಗ ಈ ಎನ್ ಡಿ ಎ ಇಲ್ಲಿ ಸೋತಿರುವುದಕ್ಕೆ ಕಾರಣ ಏನು?
That is a very very important question. ಮೂರು ಕ್ಷೇತ್ರದಲ್ಲಿ ಯಾಕೆ ಸೋತು? ಮೊದಲನೇ ಅಂಶ ಏನು ಗೊತ್ತಾ ನಿಮಗೆ? ನೀವು ಎರಡು ಕ್ಷೇತ್ರ ತಗೊಳ್ಳಿ, ಒಂದು ಬಿಟ್ಬಿಡಿ, ಸಂಡೂರು ಅದು ಕಾಂಗ್ರೆಸ್ದು ಎನಿವೆ, ಬಟ್ ಅಲ್ಲೂ ಜನಾರ್ದನ್ ರೆಡ್ಡಿ ರೆಡ್ಡಿ ಅವರು ಬಂದು ಟೇಕ್ ಟೇಕ್ ಓವರ್ ಮಾಡಿ ಏನೇನೋ ಮಾಡ್ತೀನಿ ಅಂದರು ಹಾಗೇ ಇಲ್ಲ. ಸೊ ಸಂಡೂರು ಇರೋದೇ ಹಾಗೆ, ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಜನ ಇದ್ದಾರೆ. ಸೊ ಹಿಂದುಳಿದ ವರ್ಗದ ಜನ, ದಲಿತರು ಅವರೆಲ್ಲ ಸೇರಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿದ್ದಾರೆ. That is not the big issue. ಆದರೆ ಚನ್ನಪಟ್ಟಣ ಮತ್ತು ಶಿಗ್ಗಾಂವ್, ಸೊ ಎರಡೂ ಕ್ಷೇತ್ರದಲ್ಲಿ ಈಗ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗೆ ಮತ್ತು Devegowda ರಿಗೆ ಮುಖಭಂಗ ಆಗಿದೆ. ಅದೇ ರೀತಿ ಶಿಗ್ಗಾಂವ್ನಲ್ಲಿ ಸನ್ಮಾನ್ಯ ಬಸವರಾಜ Bommai ಮುಖಭಂಗ ಆಗಿದೆ. ಅಂದರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳಿಗೆ ಮುಖಭಂಗ ಆಗಿದೆ ಅನ್ನೋದು ಒಂದು. ಯಾಕೆ? ಮೊದಲನೇದಾಗಿ ಶಿಗ್ಗಾಂವ್ ಎಲ್ಲಿದೆ ಅಲ್ಲಿ ಯಾವತ್ತೂ ಕೂಡ ಬಸವರಾಜ Bommai ಯವರು ಕೋಮು ರಾಜಕಾರಣ ಮಾಡಿದವರಲ್ಲ. ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು, ಎಸ್ ಆರ್ Bommai ಅವರ ಮಗ. ಸೊ ಆ ಕಾರಣಕ್ಕಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಮುಸ್ಲಿಂ ಮತ ಕೂಡ Bommai ಯವರಿಗೆ ಬರ್ತಿತ್ತು. ಅದೇ ರೀತಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲೂ ಕೂಡ ಕುಮಾರಸ್ವಾಮಿಯವರ ಗೆಲುವಿನಲ್ಲಿ ಮುಸ್ಲಿಂ ಪಾತ್ರ ತುಂಬ ಇತ್ತು. ಚನ್ನಪಟ್ಟಣದ ಮುಸಲ್ಮಾನರು ಕುಮಾರಣ್ಣ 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 ಅಂತಿದ್ರು. ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಯಾವಾಗ ಬಿ ಜೆ ಪಿ ಅತಿಯಾಗಿ ವಕ್ಫ್ ವಿಚಾರ ಇನ್ನೊಂದು ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋ ಭಾವನೆ ಬಂದ್ಬಿಡ್ತು ಎರಡು ಕ್ಷೇತ್ರಗಳಲ್ಲಿ, ಬಹಳ ಸೀರಿಯಸ್ ಆದದ್ದು. ಈಗ ತಮ್ಮ ರಕ್ಷಣೆ ಹೇಗಪ್ಪ ಇವ್ರ ಕ ಸಿಕ್ಕಾಕಬಿಟ್ಟು ಪ್ರತಿ ವಿಚಾರಕ್ಕೂ ನಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಆ ಕಾರಣಕ್ಕಾಗಿ ಸೊ ಎರಡೂ ಕ್ಷೇತ್ರದ ಸಿ ಮುಸ್ಲಿಂ ಮತದಾರರು, ಅಲ್ಪಸಂಖ್ಯಾತ ಮತದಾರರು ಸಂಪೂರ್ಣವಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಿದರು. ಕುಮಾರಸ್ವಾಮಿ ಅವರಿಗೆ ಇತಿಹಾಸ ಮರೆತಿತ್ತು. ಸೊ ರಾಮನಗರ ಮತ್ತು ಚನ್ನಪಟ್ಟಣದಲ್ಲಿ ತಮ್ಮ ಗೆಲುವಿಗೆ ಮುಸ್ಲಿಂ ಪಾತ್ರ ಇದೆ ಅನ್ನೋದನ್ನು ಅವರು ಮರೆತಿದ್ರು. ಸೊ ಅವರ ಮಾತುಗಳಲ್ಲಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿದ್ರು ಅವರು. ಈ ಈ ಸಹವಾಸ ದೋಷ ಅಂತ ನಾನು ಮೊನ್ನೆನೂ ಒಂದ್ಸಲ ಮಾತಾಡಿದೆ. ಬಿ ಜೆ ಪಿ ಸಹವಾಸ ಬಂದಾಗ ಬಂದ ಮೇಲೆ ಅವರು ಅವರು ತಮ್ಮ ಜಾತ್ಯತೀತ ನಿಲುವನ್ನು ಬಿಟ್ಟು ಮಹಾನ್ ಕೋಮುವಾದಿಯಾಗಿ ಮಾತನಾಡೋಕೆ ಶುರು ಮಾಡಿದ್ರು. ಇವು ಸೈಕಲ್ ಅಂಗಡಿ, ಸ್ಕೂಟರ್ ಅಂಗಡಿ, ಈ ರೀತಿ ಮಾತನಾಡೋ ಲೆವೆಲಿಗೆ ಬಂದ್ಬಿಟ್ರು ಅವರು. ಸೊ ಮುಸ್ಲಿಮರು, ಹಿಂದುಳಿದ ವರ್ಗದವರು ಜನ ಸಂಪೂರ್ಣವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ರು. ಇದು ಫಸ್ಟ್ ಪಾಯಿಂಟ್. ಶಿಗ್ಗಾಮಿಯಲ್ಲಿ ಪಂಚಮಸಾಲಿ ಲಿಂಗಾಯತರು ಈ ಬಾರಿ Bommai ಅವ್ರನ್ನ ಬೆಂಬಲಿಸಿಲ್ಲ ಅನ್ನೋ ವರದಿಗಳಿವೆ. ಪಂಚಮಸಾಲಿಗಳು ಕೂಡ ಅವರು ತಮಗೆ ಇಲ್ಲಿ ಟಿಕೆಟ್ ಕೊಡಬಹುದು ಅನ್ನೋದಿತ್ತು. ಈ ಜಾತಿ ಭಾಳ ಡಿಫ್ರೆಂಟಾಗಿ ವರ್ಕ್ ಆಗುತ್ತೆ ಈ ದೇಶದಲ್ಲಿ, ಯು ಸಿ. ಸೊ ಈ ಬಾರಿ ಇವರು ಮಗನಿಗೆ ಕೊಟ್ಟಿದ್ದೇನಿದೆ, ಪಂಚಮಸಾಲಿಗೆ ಬೇಸರವನ್ನು ಉಂಟು ಮಾಡ್ತು. ಪಂಚಮಸಾಲಿ ಮತದಾರರು, ಮುಸ್ಲಿಮರು ಎಲ್ಲ ಕಾಂಗ್ರೆಸ್ ಕಡೆ ಹೋದರು, ಸಣ್ಣ Bommai ಹೊಡೆಸ್ಕೊಂಡ್ರು. ಸೊ ಚನ್ನಪಟ್ಟಣದಲ್ಲಿ ಇನ್ನು Devegowda ರ ಭಾಷಣಗಳೇನಿವೆ, ಸೊಕ್ಕು ಮುರಿಯುತ್ತೇನೆ, ತೊಂಬತ್ಮೂರು ವರ್ಷದ ಅಜ್ಜ ಅವರು, ಅವ್ರ ಕಾಂಟ್ರಿಬ್ಯೂಷನನ್ನು ಎಪ್ರಿಸಿಯೇಟ್ ಪ್ರಧಾನಿಯಾಗಿ, ಅದು ಬೇರೆ ಪ್ರಶ್ನೆ. ಆದರೆ ಈ ವಯಸ್ಸಿನಲ್ಲಿ ಮೊಮ್ಮಗನ ಗೆಲ್ಲಿಸ್ಬೇಕು ಅಂತೇಳಿ ಸಿದ್ದರಾಮಯ್ಯನ ಸೊಕ್ಕು ಮುರಿತೀನಿ ಅಂದರು. ಕುಮಾರಸ್ವಾಮಿ ಸಂಪೂರ್ಣವಾಗಿ ಸಿದ್ದರಾಮಯ್ಯನನ್ನು ಟಾರ್ಗೆಟ್ ಮಾಡಿದ್ರು. ಸೊ ಹಿಂದುಳಿದ ವರ್ಗದ ಜನ ಸಮುದಾಯದಲ್ಲಿ ಅಲ್ಪಸಂಖ್ಯಾತರಲ್ಲಿ ಅಹಿಂದ ಏನಿದೆ, Ahinda played a major role in this election. Ahinda ಅವರಿಗೆ ಅನಿಸ್ತು they are targeting Siddaramaiah, ಸಿದ್ದರಾಮಯ್ಯನವ್ರನ್ನ ಇವರು ಟಾರ್ಗೆಟ್ ಮಾಡ್ತಿದ್ದಾರೆ ಅನಿಸಿ ಅವರೆಲ್ಲ ಒಗ್ಗಟ್ಟಾದರು. ಒಂದು. ಎರಡನೇದು, ನೀವು ಚನ್ನಪಟ್ಟಣದ ವಿಚಾರಕ್ಕೆ ಬಂದರೆ, ಸೊ ಸುರೇಶ್ ಮತ್ತು ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಇಬ್ಬರೂ ಕೂಡ ಅತ್ಯದ್ಭುತವಾಗಿ ಆರ್ಗನೈಸ್ ಮಾಡಿದ್ರು. For example D K Suresh ಅವರ ಪಾರ್ಲಿಮೆಂಟ್ ಇಲೆಕ್ಷನ್ನಲ್ಲಿ ತಮ್ಮ ಸೋಲಿಗೆ ಸನ್ಮಾನ್ಯ ಯೋಗೇಶ್ವರ್ ಅವರು ಕಾರಣ ಆಗಿದ್ರೂ ಕೂಡ ಅವರು ಅದನ್ನೆಲ್ಲ ಮರೆತು ಹೆಗಲಿಗೆ ಹೆಗಲು ಕೊಟ್ಟು ಕಾನ್ಸ್ಟಿಟ್ಯೂನ್ಸಿ ಪ್ರತಿ ಹೋಬಳಿಗಳಲ್ಲಿ ಓಡಾಡಿದ್ರು. ಯೋಗೇಶ್ವರ್ ನಾನು ಈ ಮನೆಯ ಮಗ ಅಂದರು. ಇವರು Devegowda ರ ಕುಟುಂಬದವರು ನಾವು ಈ ಜಿಲ್ಲೆಯ ಮಗ ಅಂದರೆ ಜನ ಅದನ್ನ ನಂಬೋದಕ್ಕೆ ಯಾಕೆ ಸಿದ್ಧ ಇರಲಿಲ್ಲ ಅಂದರೆ ಇವರ ಪರ್ಯಟನ, ಕುಮಾರಸ್ವಾಮಿಯವರ ಪರ್ಯಟನ. ಸೊ ರಾಮನಗರದಿಂದ ಚನ್ನಪಟ್ಟಣಕ್ಕೆ ಬಂದರು, ಚನ್ನಪಟ್ಟಣದಿಂದ ಮಂಡ್ಯಕ್ಕೆ ಹೋದರು. ಅವರ ಪುತ್ರರತ್ನ ನಿಖಿಲ್ ಪಾಪ ಪಾಪ ಅನ್ಸುತ್ತೆ ಕಣ್ರಿ, ಅವ್ರ ಬಗ್ಗೆ ಮಾತಾಡ್ತೀನಿ ನಾನು, ನನಗೆ ಭಾಳ ಹತ್ತಿರದಿಂದ ಗೊತ್ತಿರುವಂಥ ಹುಡುಗ ಅವರು. ಸೊ ನಿಖಿಲ್ ಕೂಡ ಮಂಡ್ಯ ಹೋದರು, ಮಂಡ್ಯದಿಂದ ರಾಮನಗರಕ್ಕೆ ಬಂದರು, ರಾಮನಗರದಿಂದ ಈ ಪರ್ಯಟನ ರಾಜಕೀಯ ಇದೆಯಲ್ಲ, ಪರ್ಯಟನ ರಾಜಕೀಯ ವರ್ಸಸ್ ಮಣ್ಣಿನ ಮಕ್ಕಳ ರಾಜಕೀಯ ಅಥವಾ ಸ್ಥಳೀಯ ರಾಜಕಾರಣ. ಯೋಗೇಶ್ವರ್ ಯಾವತ್ತೂ ಬೇರೆ ಕ್ಷೇತ್ರಕ್ಕೆ ಹೋಗಿಲ್ಲ ನೋಡಿ. ಅಲ್ಲಿಯ ಜನರ ಜೊತೆ ಒಂದಾಗಿ ಇದ್ದವರು, ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿದವರು, ನೀರಾವರಿ ಯೋಜನೆಗಳನ್ನು ತಂದವರು, ಅದು ವರ್ಕೌಟ್ ಆಯಿತು. ಇವರು ನಾವು ಈ ಮಣ್ಣಿನ ಮಕ್ಕಳು ಅಂತ ಕಣ್ಣೀರು ಹಾಕಿದ್ರು ಕೂಡ ಜನ ಅದಕ್ಕೆ ಮರಳಾಗ್ಲಿಲ್ಲ. ಎಲ್ಲ ಗೊತ್ತಿದೆ, ಇವತ್ತು ಇಲ್ಲಿರ್ತೀರಿ, ನಾಳೆ ಇನ್ನೊಂದು ಕಡೆ ಹೋಗ್ತೀರಿ, ನೀವು ಇಲ್ಲಿ ಬಿದ್ದರೆ ನಿಮ್ಗೆ ಆರಾಮಾಗಿ ಹಾಸನಕ್ಕೆ ಹೋಗ್ತೀರಿ. ಈಗ ಹಾಸನ ಜಿಲ್ಲೆ ಬೇರೆ ಖಾಲಿಯಾಗಿದೆ ಒಂಥರ ಅಲ್ವಾ? ಯಾಕಂದರೆ ರೇವಣ್ಣ ಇಬ್ಬರು ಮಕ್ಕಳು ಕೂಡ ಒರೆಸ್ಕೊಂಡು ಹೋದರು, ಜೈಲು ಪಾಲು ಹಾಕೊಂಡು ಅವ್ರು ಇನ್ನೇ ಮುಗಿದ ಕತೆ ಅವರು. ರೇವಣ್ಣ ಒಬ್ಬರು ಇದ್ದಾರೆ. ಸೊ ಹೀಗಾಗಿ ಇವ್ರನ್ನ ತಗೊಂಡೋಗಿ ಹಾಸನದಲ್ಲೂ ನಿಲ್ಲಿಸ್ಬೋದು, ಇನ್ನಲ್ಲಿ ನಿಲ್ಲಿಸ್ಬೋದು. ಜನ ಯೋಚನೆ ಮಾಡಿದ ಹಾಗೆ, ಏ ನಿಖಿಲ್ಗೇನು ಪ್ರಾಬ್ಲಮ್ ಇಲ್ಲ ಕಂಡ್ರೆ ಮತ್ತೆಲ್ಲ ಹೋಗ್ತಾನೆ, ಹಳೆ ಮೈಸೂರಲ್ಲಿ ಎಲ್ಲ ಕ್ಷೇತ್ರವೂ ಅವ್ರದ್ದೇನೆ, ಸೊ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಜೊತೆ ಇರುವವರು ನನ್ನ ಕಷ್ಟ ಸುಖಕ್ಕಾಗುವವರು ಇರಲಿ ಅಂತ ಜನ ತೀರ್ಮಾನ ಮಾಡಿದ್ರು ಅನ್ಸುತ್ತೆ. ಅದ್ರ ಜೊತೆಗೆ ಇವರ ಕಣ್ಣೀರು ರಾಜಕಾರಣ ವರ್ಕೌಟ್ ಆಗಿಲ್ಲ. ಕುಮಾರಸ್ವಾಮಿ ಅತ್ರು ಆಯಿತಾ, ನಿಖಿಲ್ ಕಣ್ಣೀರು ಹಾಕಿದ್ರು, ಅಜ್ಜ ಬಂದು ಕಣ್ಣೀರು ಹಾಕಿದ್ರು, ಮೇಜು ಕುಟ್ಟಿದ್ರು, ಇಬ್ಬಿಬ್ರು ಹಿಡ್ಕೊಬಂದರು. ಏನೇನು ತಮ್ಮ ರಾಜಕೀಯ ಬದುಕಿನ ಕೊನೆಗಾಲದಲ್ಲಿ ಮೊಮ್ಮಗನನ್ನು ಗೆಲ್ಲಿಸುವುದರ ಸಲುವಾಗಿ ಅವರು ಮಾಡುತ್ತಿರುವ ಯತ್ನ ನೋಡಿ ಜನರಿಗೆ ಹೇಸಿಗೆ ಬಂದ್ಬಿಡ್ತು. ಪಕ್ಷದ ಯಾವ ಕಾರ್ಯಕರ್ತನನ್ನು ನಿಲ್ಲಿಸಿ ಗೌಡರು ಮಾಡಿದರೆ ಚೆನ್ನಾಗಿತ್ತು. ಯಾವುದೋ ಅವ್ರು ಕಣ್ಣೀರು ಹಾಕೋದು ನೋಡ್ಬಿಟ್ರೆ ಯಾವುದೋ ಇಂಟರ್ನ್ಯಾಷನಲ್ ಇಶ್ಯೂ ಸರ್ವಾಗಿ ತಲೆ ಕೆಡಿಸ್ಕೊಂಡಿದ್ದಾರೆ ಇವರು ಅನ್ನೋ ರೀತಿ. ಕೆಲವು ಇಸ್ರೇಲು ಗಾಜಾ ಯುದ್ಧ ಆಗ್ತಾ ಇದೆಯಲ್ಲ, ಗಾಜಾದಲ್ಲಿ ನಲವತ್ತು ಸಾವಿರ ಜನ ಸತ್ತರಲ್ಲ, ಅದಕ್ಕೆ ಕಣ್ಣೀರು ಹಾಕ್ದಂಗೆ ಇವ್ರು ಕಣ್ಣೀರು ಹಾಕೋದು ನೋಡಿ ಹೇಸಿಗೆ ಬಂದು ರೇಜ್ಗೆ ಬಂದ್ಬಿಟ್ಟು ಜನ ಡಿಡಿ. ಅದ್ರ ಜೊತೆ ಭಾಳ ಸಿಸ್ಟಮೆಟಿಕ್ ಆಗಿ ಡಿ ಕೆ ಮತ್ತು ಇವರು ಆರ್ಗನೈಸ್ ಮಾಡಿದ್ದು. ಸೊ ಒಟ್ಟಾರೆ ಈ ಒಂದು ಫಲಿತಾಂಶ ಮೂರು, ಇದರ ಫಲಿತಾಂಶ ಏನಿದೆ ಇದರಲ್ಲಿ ಇದರ ಪರಿಣಾಮಗಳು ಹಲವು ರೀತಿಯಾಗಿದೆ. ಒಂದು, ಕಾಂಗ್ರೆಸ್ಸನ್ನು ಇನ್ನಷ್ಟು ಬಲಪಡಿಸುತ್ತೆ. ಅದ್ರ ಜೊತೆಗೆ ಬಿ ಜೆ ಪಿ ಈ ಸೆಂಟ್ರಲ್ ಏಜೆನ್ಸಿಗಳನ್ನು ಬ ಬಳಸಿಕೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಅವ್ರನ್ನ ಮಣಿಯ ಮಣಿಸೋದಕ್ಕೆ ಏನು ಯತ್ನ ಮಾಡ್ತಿದ್ದಾರೆ, ಸೊ ಅದಕ್ಕೆ ಸ್ವಲ್ಪ ಅವರು ಹಿಂದೇಟು ಹಾಕ್ಬೋದು. ಈ ತಕ್ಷಣ ಬೇಡಪ್ಪ, ಜನ ಕರ್ನಾಟಕ ಜನ ಇವ್ರ ಜೊತೆಗಿದ್ದಾರೆ ಅಂತ ಅಂದ್ಕೋಬೋದು. ಅದಂತೆ ಬಿ ಜೆ ಪಿ ತನ್ನ ಎಜೆಂಡಾವನ್ನು, ನೀವು ಉತ್ತರ ಭಾರತದ ಎಜೆಂಡಾನೋ ಮಹಾರಾಷ್ಟ್ರದ ಎಜೆಂಡಾನೋ ಇನ್ನೊಂದು ಕರ್ನಾಟಕದಲ್ಲಿ ವರ್ಕೌಟ್ ಆಗಲ್ಲ. ಕರ್ನಾಟಕ ಮೂಲಭೂತವಾಗಿ ಸೆಕ್ಯುಲರ್ ಆದ ರಾಜ್ಯ ಕರ್ನಾಟಕ. ಇಲ್ಲಿ ಪರಂಪರೆ ಅದ್ಭುತವಾಗಿದೆ ಅಲ್ವಾ? ಇಲ್ಲಿ ಸಂತ ಶಿಶುನಾಳ ಶರೀಫರು ನಮಗೆ ಸಿ ಸೆಕ್ಯುಲರಿಸಮನ್ನು ಕಲಿಸ್ತಾರೆ, ಕುವೆಂಪು ಕಲಿಸ್ತಾರೆ, ಬಸವಣ್ಣ ಕಲಿಸ್ತಾರೆ ಅಲ್ವಾ? ಅವರ ಬಸವಣ್ಣನ ಒಂದೊಂದು ವಚನವೂ ಕೂಡ ನಮ್ಮ ಸೆಕ್ಯುಲರ್ ಸೆಕ್ಯುಲರ್ ಆಗಿ ಮಾಡಿಬಿಡುತ್ತೆ. ಕುವೆಂಪು ನಮಗೆ ವಿಶ್ವಮಾನವ ತತ್ವವನ್ನು ಕೊಟ್ಟವರು, ಅವರು ನಮ್ಮನ್ನು ಸೆಕ್ಯುಲರ್ ಆಗಿ ಮಾಡ್ತಾ ಹೋಗ್ತಾರೆ. ಆ ಕಾರಣಕ್ಕೆ ಇವರು ಕೋಮುವಾದ ಇದೆಯಲ್ಲ, ಇವರು ಓವರ್ ಮಾಡಿದ್ರು ಅಂತ ಜನರಿಗೆ ಅನ್ಸೋಕೆ ಶುರು ಮಾಡಿದ್ದು. ಜಗತ್ತಿನಲ್ಲಿರುವ ಸಮಸ್ಯೆ ಮುಸ್ಲಿಮರು ಮಾತ್ರ ಅಂತ ಇವರು ಬೇವು ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು. ಸಿ ಮಾಧ್ಯಮಗಳನ್ನ ಹಿಡ್ಕೊಳ್ಳೋದು, ಮಾಧ್ಯಮಗಳು ಇವತ್ತು ನೋಡ್ಬಿಟ್ಟು ಎರಡು ಮೂರು ಆ್ಯಂಕರ್ಗಳು ಒದರಿ ಒದರಿ ಗಂಟ್ಲೆಲ್ಲ ಬಿದ್ದು ಹತ್ತು ಬಿಟ್ಟು ಹೊರಳಾಡೋದೊಂದು ಬಾಕಿ, ಸಾಕಪ್ಪ ಶಿವ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ರು ಅವರು. ಅವರೆಲ್ಲ ಬಿ ಜೆ ಪಿ ಗೆಲ್ತಾರೆ ಅಂತ ಬೆಳಗಿಂದ ಲೆಕ್ಕ ಕಂಡು ಕೂತಿದ್ರು. ಅದಕ್ಕೆ ಆ್ಯಂಕರ್ಗಳಿಗೆ ಅತಿ ಹೆಚ್ಚು ಸಿಟ್ಟು ಬರ್ತಾಯಿತ್ತು. ಬಿ ಜೆ ಪಿ ಗೆದ್ದಿಲ್ಲ, ಜೆ ಡಿ ಎಸ್ ಗೆದ್ದಿಲ್ಲ, ಕಾಂಗ್ರೆಸ್ ಗೆದ್ದುಬಿಡ್ತು ಅಂತ ಅವರು ಮೈ ಕೈ ಎಲ್ಲ ಪರ್ಚ್ಕೊಂಡು ಕೂಗಾಟ ಮಾಡ್ಕೊಂಡು ಕೂತಿದ್ರು ಎಲ್ಲ ಈ ಆ್ಯಂಕರ್ಗಳು. ಸೊ ಈ ಒಂದು ನಿರೀಕ್ಷೆ ಈ ರೀತಿ ಓವರ್ ಆದ್ದು, ವಕ್ಫ್ ವಿಚಾರ ಓವರ್ ಮಾಡಿದ್ದು ಅದನ್ನಂದರೆ ಯಾವುದಿದೆ ಗೊತ್ತಾ? ನಾನು ಯಾವತ್ತೂ ಹೇಳ್ತೀನಿ ನಿಮಗೆ, ರಿಲಿಜನ್ ಅನ್ನೋದಲ್ಲ ಇದೆಯಲ್ಲ, ಅದು ಟೂ ಎಜೆಡ್ ಸೋರ್ಸ್ ಅಂತ. ಧರ್ಮ ಅನ್ನುವುದು ಎರಡು ಅಲುಗಿನ ಕತ್ತಿ, ಅರ್ಥ ಮಾಡ್ಕೊಳ್ಳಿ. ಅದು ಒಂದು ಕಡೆ ನೀವು ಹೀಗೆ ಕೊಯ್ಯೋಕೆ ಹೋದರೆ ಇನ್ನೊಂದು ಕಡೆ ಇನ್ನೊಂದನ್ನು ಕೊಯ್ಯುತ್ತೆ. ಒಂದು ಕಡೆ ನೀವು ಒಬ್ಬ ಒಂದು ಧರ್ಮದಲ್ಲಿ ಆರ್ಗನೈಸ್ ಮಾಡ್ತಾ ಹೋದರೆ ಇನ್ನೊಂದು ಕಡೆ ಉಳಿದವರು ಆರ್ಗನೈಸ್ ಆಗ್ಬಿಡ್ತಾರೆ. ಬಿ ಜೆ ಪಿ ಅತಿಯಾಗಿ ಬಹುಸಂಖ್ಯಾತರನ್ನ ಆರ್ಗನೈಸ್ ಮಾಡೋದಕ್ಕೆ ಹೊರಟಲ್ಲ, ಆವಾಗ ಯು ಸಿ ಬಹುಸಂಖ್ಯಾತರನ್ನ ಬಿಟ್ಟು ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾದಲ್ಲಿ ಸಂಖ್ಯಾತರಲ್ಲಿ ಶೋಷಿತ ವರ್ಗದ ಜನಸಮುದಾಯ ಅವ್ರು ಆರ್ಗನೈಸ್ ಆಗ ಇವು ಸುಮ್ಮನೆ ಕೂತ್ರೆ ಆಗಲ್ಲ. ಇವರು ಇವರು ಇವತ್ತು ಅಲ್ಪಸಂಖ್ಯಾತರ ಮೇಲೆ ಟಾರ್ಗೆಟ್ ಮಾಡ್ತಾರೆ, ನಾಳೆ ದಲಿತರ ಮೇಲೆ ಟಾರ್ಗೆಟ್ ಮಾಡ್ತಾರೆ, ನಾಡ್ದು ಹಿಂದುಳಿದ ವರ್ಗದ ಟಾರ್ಗೆಟ್ ಮಾಡ್ತಾರೆ, ಅದಾದಮೇಲೆ ಲೇಟರ್ ಸ್ಟೇಜಿಗೆ ಬಿಸಿ ಒಕ್ಕಲಿಗರಿಗೆ ಟಾರ್ಗೆಟ್ ಮಾಡ್ತಾರೆ. ಇವರು ಇವ್ರು ಕಟ್ಟುವ ಸಾಮ್ರಾಜ್ಯನೇ ಬೇರೆ. ಅದು ಅದು ಈ ಆರ್ ಎಸ್ ಎಸ್ ಪ್ರಣೀತವಾದ ಸಾಮ್ರಾಜ್ಯ, ಆ ಸಾಮ್ರಾಜ್ಯ ಕಟ್ಟೋದು. ಸೊ ಅದು ಅದನ್ನು ಮಾಡಿಬಿಡ್ತಾರೆ ಅನ್ನೋ ಅರಿವು ಬರೋದಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಈ ಹಿಂದೂಗಳು ಬಹುಸಂಖ್ಯಾತರು ಆರ್ಗನೈಸ್ ಆಗ್ತಾ ಹೋದ ಹಾಗೆ ಈ ಹೈ ಅಹಿಂದ ಸಮುದಾಯ ಆರ್ಗನೈಸ್ ಆದ. ಒಂದು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದು, ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಿರೋದು, ಯು ಸಿ ಇಲ್ಲ ಸಲ್ಲದ ಆರೋಪಗಳನ್ನು ಇಲ್ಲದಿರು ಮಾಡ್ತಾ ಹೋಗಿದ್ದು, ಇದು ಎಲ್ಲ ಕೂಡ ವರ್ಕೌಟ್ ಆಯಿತು ಅನ್ಸುತ್ತೆ. ಸೊ ಈಗ B J P is in serious trouble. ನಾವು ವಿಜೇಂದ್ರ ವಿರುದ್ಧ ಈಗಲೇ ಮಾತುಗಳು ಶುರುವಾಗಿವೆ. ಮತ್ತೆ ಏತ ಇವರು ಸನ್ಮಾನ್ಯ ಬಸನಗೌಡ ಪಾಟೀಲ್ ಗುಂಪು ಏನಿದೆ ಅವರು ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅದು ಆಗುತ್ತೆ. ಬಿ ಜೆ ಪಿ ನಾವು they will have to find out new ways ಅಂತ ಹೊಸ ದಾರಿಯನ್ನು ಅವ್ರು ಹುಡುಕ್ಬೇಕು ರಾಜಕಾರಣದಲ್ಲಿ, ಹೇಗೆ ಮಾಡಬೇಕು ಅಂತ. ಅದಿಲ್ಲದಿದ್ದರೆ they will be in trouble. ಈ ವಕ್ಫ್ ವಿಚಾರ, ಮುಸ್ಲಿಂ ಆಹಾರದ ವಿಚಾರ, ಬುರ್ಕಾ ವಿಚಾರ, ಇದು ಒಂದೇ ನಿಮಗೆ ತರಲ್ಲ. ಜನರ ಬದುಕಿನ ಬಗ್ಗೆ ಇವತ್ತಿನ ಸ್ಥಿತಿಯಲ್ಲಿ ಜನ ಏನು ಅನುಭವಿಸ್ತಿದ್ದಾರೆ, ನಿರುದ್ಯೋಗದ ಬಗ್ಗೆ, ಹಸುವಿನ ಬಗ್ಗೆ ಮಾತನಾಡಿದರೆ ಜನರ ಜೊತೆ ಕನೆಕ್ಟ್ ಆಗ್ತೀರಿ. ನೀವು ದೇವ್ರ ಬಗ್ಗೆ, ಧರ್ಮದ ಬಗ್ಗೆ ಮಾತನಾಡಿದರೆ ದೇವ್ರ ಜೊತೆ ಕನೆಕ್ಟ್ ಆಗ್ತೀರಿ. ಇಲ್ಲೇನು ವರ್ಕೌಟ್ ಆಗಲ್ಲ. ಸತ್ ಮೇಲೆ ನಿಮ್ಗೆ ಅಲ್ಲಿ ಸ್ವರ್ಗದಲ್ಲಿ ಇದ್ದರೆ, ಸ್ವರ್ಗ ನರಕ ಇದ್ರೆ ಅಲ್ಲೊಂದು ಸೀಟ್ ರಿಸರ್ವ್ ಆಗ್ಬೋದು ಅಷ್ಟೇ, ಉಳಿದೇನೂ ಆಗೋದಿಲ್ಲ. ಜನರ ಬದುಕಿನ ಜೊತೆ you have to connect ಅಲ್ವಾ, ಅದು ಕನೆಕ್ಟ್ ಆಗ್ತಾ ಇಲ್ಲ. ಅದ್ರ ಜೊತೆಗೆ ಬಿ ಜೆ ಪಿ ಮಾಡಿದ ಇನ್ನೊಂದು ತಪ್ಪು ಎನ್ ಡಿ ಎ ಏನು ಗೊತ್ತಾ, ಅವರು ಗ್ಯಾರಂಟಿಗಳನ್ನು ಟಾರ್ಗೆಟ್ ಮಾಡಿದ್ದು.
ನಿಜವಾಗಿ ಗ್ಯಾರಂಟಿಗಳು ಸಾಮಾನ್ಯ ಜನರ ಬದುಕನ್ನು ಬದಲಿಸಿವೆ. ಇವರು ಸತತವಾಗಿ ಗ್ಯಾರಂಟಿಗಳ ಮೇಲೆ ಟಾರ್ಗೆಟ್ ಮಾಡ್ತಾ ಹೋದ ಹಾಗೆ ಮಹಿಳಾ ಮತದಾರರು ಏನಂದ್ಕೊಂಡಿರು ಗೊತ್ತಾ? ಸೊ ಇವರು ಅಧಿಕಾರಕ್ಕೆ ಬಂದರೆ ಎಲ್ಲ ಗ್ಯಾರಂಟಿಗಳು ನಿಂತು ಹೋಗ್ತವೆ, ಶಕ್ತಿನೂ ನಿಂತು ಹೋಗುತ್ತೆ, ಇನ್ನೊಂದು ನಿಂತು ಹೋಗುತ್ತೆ. ಅಟ್ಲೀಸ್ಟ್ ಈಗ ಒಂದು ಸ್ವಲ್ಪ ದು ಹಣ ದುಡ್ಡು ಬರ್ತಾ ಇದೆ ಈ ಸರ್ಕಾರದಿಂದಾಗಿ. ಉಚಿತವಾಗಿ ಬಸ್ಗಳಲ್ಲಿ ಓಡಾಡ್ತಿದ್ದೀವಿ, ಇದೇ ಬಸ್ ಹತ್ಕೊಂಡು ದೇ ದೇವರ ದರ್ಶನಕ್ಕೆ ಹೋಗ್ತೀವಿ, ದೇಗುಲ ದರ್ಶನಗಳಿಗೆ ಹೋಗ್ತೀವಿ, ದೇವ್ರ ದರ್ಶನ ಪಡಿತೀವಿ, ಪುಣ್ಯ ಸಂಪಾದಿಸಿ ಬರ್ತಿದ್ದೀವಿ. ಆದರೆ ಇವರು ಏನಾದರೂ ಅಧಿಕಾರಕ್ಕೆ ಬಂದ್ಬಿಟ್ರೆ ನನ್ನ ಮಕ್ಕಳು ಈ ಈ ಎಲ್ಲ ಗ್ಯಾರಂಟಿಗಳನ್ನ ನಿಲ್ಲಿಸ್ಬಿಡ್ತಾರೆ. ನಾವು ದೇವರ ದರ್ಶನಕ್ಕೆ ಹೋಗಿ ಪುಣ್ಯ ಸಂಪಾದನೆ ಮಾಡೋಕ್ಕೂ ಆಗಲ್ಲ, ಅವ್ರು ಹೇಳ್ದಂಗೆ ಇಲ್ಲಿ ಕುತ್ಕೊಂಡು ಭಜನೆ ಮಾತ್ರ ಮಾಡಬೇಕು ಅಂತ ಮಹಿಳೆಯರಿಗೆ ಅನ್ಸಕ್ಕೆ ಶುರು ಆಯ್ತು. ಅಂದರೆ ಮಹಿಳಾ ಮತದಾರರ ಅಂಕಿಅಂಶ ಬರಬೇಕು. ಸ್ಟಿಲ್ I think ಬಹುತೇಕ ಮಹಿಳಾ ಮತದಾರರು ಕೂಡ ಕಾಂಗ್ರೆಸ್ ಬೆಂಬಲಕ್ಕೆ ಬಂದಿದ್ದು, ಎನ್ ಡಿ ಎನ್ನು ಬಿಟ್ಟಿದ್ದು. ಒಂದು ಅಲ್ಪಸಂಖ್ಯಾತ ಮುಸ್ಲಿಮರು, ಮಹಿಳೆಯರು, ದಲಿತರು, ಹಿಂದುಳಿದ ವರ್ಗದವರು, ವಾಲ್ಮೀಕಿ ಜನಾಂಗ. ವಾಲ್ಮೀಕಿ ಜನಾಂಗ ಅದು ಇನ್ನೊಂದು ಹೇಳಬೇಕು, ಶಿಗ್ಗಾಂವ್ ಅಂತ ನಾನು ಮರ್ತೆ ಹೇಳೋದಕ್ಕೆ. Satish Jarkiholi played a marvellous role. Ishwar Khandre did it in Shiggavi. ಒದ್ದ ಒಂದಾಗಿ ಮಾಡಿದ್ರು. ಶಿವಾನಂದ ಪಾಟೀಲರು ಇನ್ಚಾರ್ಜ್ ಮಿನಿಸ್ಟ್ರು, ಅವರು did it. So ಎಲ್ಲರೂ ಸೇರಿ ಶಿಗ್ಗಾವಿಯಲ್ಲಿ, ಬಟ್ ಪ್ಲ್ಯಾನಿಂಗ್ ಲೋ ಲೆವೆಲ್ಲಿಂದ ಸಿ ವಾಲ್ಮೀಕಿ ಜನಾಂಗದ ಉಳಿದವರನ್ನ ಒಗ್ಗೂಡಿಸುವಲ್ಲಿ ಸತೀಶ್ ಜಾರಕಿಹೊಳಿ ಯಶಸ್ವಿ ಆದರು. ಸೊ ಅದರಿಂದ ದೊಡ್ಡ Bommai ಮಗ ಸಣ್ಣ Bommai ಸೋತರು ಅಲ್ಲಿ. ಅವರಿಗೆ ಹೊಡೆತ ಬಿದ್ದಿದ್ದು ಇನ್ನೊಂದು ಮುಸ್ಲಿಂ ಸಂಪೂರ್ಣವಾಗಿ ಹೋದದ್ದು. ಯಾಕಂದರೆ ಮುಸ್ಲಿಮರು ಬಸವರಾಜ Bommai ಯನ್ನ ಸಮ ಬೆಂಬಲ ಕೊಡ್ತಾ ಇದ್ರು ಮೊದಲಿಂದ. ಯಾಕಂದರೆ ಅವ್ರ ಕ್ಯಾರೆಕ್ಟರ್ ಆಗಿತ್ತು, ಕೋಮುವಾದಿ ರಾಜಕಾರಣ ಮಾಡಿದ್ದಲ್ಲ, ನಾನು ಈ ಮೊದಲೇ ಹೇಳಿದೆ ನಿಮಗೆ. ಸೊ ಅದು ಹೊರಟೋಯ್ತು. ಇಲ್ಲಿ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ಅಷ್ಟೇ. ಇನ್ನು ಇದಕ್ಕೆ ಬಂದರೆ ಸೊಂಡೂರ್ದು, ಸೊಂಡೂರದಲ್ಲಿ ಏನು ಅದು ಎಕ್ಸ್ಪೆಕ್ಟೆಡ್, ಯಾರು ಅನ್ ಅನ್ಎಕ್ಸ್ಪೆಕ್ಟೆಡ್ ಆಗಿರಲಿಲ್ಲ. ಆದರೆ ಜನಾರ್ದನ್ ರೆಡ್ಡಿ ಅಂತ ಮಾಜಿ ಮಂತ್ರಿ, ಹಲವಾರು ವರ್ಷಗಳ ಕಾಲ ಜೈಲಲ್ಲಿ ಇದ್ದು ಬಂದವರು, ಸಿದ್ದರಾಮಯ್ಯನವರು ಏಕವಚನದಲ್ಲಿ ಬೈದರು, ಹಾಗೆ ಹೀಗೆ ಬಾಯಿಗೆ ಬಂದಾಗ ಬೈದರು. ಸೊ ಅದು ಕೂಡ ಈ ಸೊಂಡೂರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿರುವ ಅಹಿಂದ ಸಮುದಾಯವನ್ನು ಒಗ್ಗೂಡಿಸೋದಕ್ಕೆ ಕಾರಣ ಆಯಿತು. ಯಾಕೆಂದರೆ ಜನಾರ್ದನ್ ರೆಡ್ಡಿ ಡಿ. ಇನ್ನು ಮುಸ್ಲಿಮರನ್ನ ಒಗ್ಗೂಡಿಸುವುದರಲ್ಲಿ ಜಮೀರ್ ಬಹಳ ಮಹತ್ವದ ಪಾತ್ರ ವಹಿಸಿದ್ರು. ಅದು ಸ್ವಲ್ಪ ಪರ್ಸೆಂಟೇಜ್ I still believe ಅವರ ಮಾತಿನಿಂದಾಗಿ ಒಕ್ಕಲಿಗರಿಗೆ ಬೇಸರ ಆಗಿರಬಹುದು, ಕರಿಯ ಗಿರಿಯ ಇಂಥದ್ದೆಲ್ಲ. ಬಟ್ ಅದು ನಿರೀಕ್ಷಿತ ಪ್ರಮಾಣದಲ್ಲಿ ಆಗಿಲ್ಲ. ಸೊ ಇಡೀ ಈ ಒಂದು ಇಲೆಕ್ಷನ್ನ ಟೇಕ್ ಅವೇಸ್ ಹಲವಷ್ಟು ವಿಚಾರಗಳನ್ನ ನಾನು ಮಾತಾಡಬೇಕಾಗಿದೆ. ಇದು ಮೊದಲು ಓವರಾಲ್ ಮಾತಾಡಿದ್ದೀನಿ, ಇನ್ನು ಬೇರೆ ಬೇರೆ ವಿಚಾರಗಳು ಅದರ ಪರಿಣಾಮಗಳ ಬಗ್ಗೆ ಕೂಡ ಮಾತಾಡ್ತೀನಿ. ಎನಿವೆ, ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ನಮಸ್ಕಾರ.